Hello everyone, welcome to RK StudyInfo YouTube channel. So finally ಯಾರೆಲ್ಲ ಕೇಂದ್ರ ಸರ್ಕಾರದ ಹುದ್ದೆಗೆ, ಒಂದು ಅತ್ಯುನ್ನತ ಹುದ್ದೆಗೆ ಪ್ರಯತ್ನ ಮಾಡ್ತಾ ಇದ್ರಿ, ಹಾಗೆ ವೇಟ್ ಮಾಡ್ತಾ ಇದ್ರಿ, ಸೊ ಫೈನಲಿ ನೋಟಿಫಿಕೇಶನ್ ಬಂದಿದೆ. ನೋಡ್ತಾ ಇರ್ಬೋದು, ಇಂಟೆಲಿಜೆನ್ಸ್ ಬ್ಯೂರೋ ಅಂತ ನಾವೇನ್ ಹೇಳ್ತೇವೆ, ಕೇಂದ್ರೀಯ ಗುಪ್ತಚರ ಇಲಾಖೆ ಏನು ಇದೆ, ಸೊ ಅದರ ಕಡೆಯಿಂದ Assistant Central Intelligence Officer Grade 2 ಎನ್ನುವಂಥ ಹುದ್ದೆ ನೋಟಿಫಿಕೇಶನ್ ಆಗಿದೆ. ಎನಿ ಡಿಗ್ರಿ, ಓಕೆ, ಯಾವುದೇ ಡಿಗ್ರಿಯನ್ನು ಹೊಂದಿರಬೇಕಾಗುತ್ತೆ, ಯಾವುದೇ ರೀತಿ ಎಕ್ಸ್ಪೀರಿಯನ್ಸ್ ಎಲ್ಲ ಬೇಕಾಗಿರೋದಿಲ್ಲ. ಸೊ ಈ ಒಂದು ಅತ್ಯುನ್ನತ ಹುದ್ದೆ, ಓಕೆ, ಯಾವ ರೀತಿ ನೀವು ಅರ್ಜಿಯನ್ನು ಹಾಕಬೇಕು, ಹಾಗೆ ಏನೆಲ್ಲ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇದಾವೆ, ಬಹಳ ಮುಖ್ಯವಾಗಿ CET exam ಯಾವ ರೀತಿ ಇರುತ್ತೆ, ಏನು ಲೆವೆಲ್ 7 ಅಂತ ಹೇಳಿದರೆ, ಸ್ಯಾಲರಿ ಎಷ್ಟಿರುತ್ತೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುವಂತಹ ವಿಡಿಯೋ ಇದಾಗಿರುತ್ತೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಕೇಂದ್ರ ಸರ್ಕಾರ ಹುದ್ದೆಯ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, ಮೊಟ್ಟ ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಳಿ, ಈ ಒಂದು ಡಿಪಾರ್ಟ್ಮೆಂಟ್ ಯಾವುದು ಅಂತ ಹೇಳಿ ನೋಡೋದಾದ್ರೆ ನೋಡ್ತಾ ಇರ್ಬೋದು, ಇಂಟೆಲಿಜೆನ್ಸ್ ಬ್ಯೂರೋ ಅಂತ ಹೇಳಿ ಕರೀತಾರೆ. ನಮ್ಮ ಕನ್ನಡದಲ್ಲಿ ನಿಮಗೆ ಹೇಳೋದಾದ್ರೆ ಕೇಂದ್ರೀಯ ಗುಪ್ತಚರ ಇಲಾಖೆ ಅಂತ ನಾವೇನ್ ಕರಿತೇವಲ್ವಾ, ಕೇಂದ್ರ ಗುಪ್ತಚರ ಇಲಾಖೆ ಅಂತ ನಾವೇನ್ ಕರಿತೇವಲ್ವಾ, ಸೊ ಆ ಒಂದು ಕೇಂದ್ರ ಗುಪ್ತಚರ ಇಲಾಖೆ ಅಂತ ನಾವು ಹೇಳ್ಬೋದು. ಸೊ ಇದರಲ್ಲಿ ಅಸಿಸ್ಟೆಂಟ್ ಸೆಂಟ್ರಲ್ ಇಂಟೆಲಿಜೆನ್ಸ್ ಆಫೀಸರ್ ಆಯ್ತಾ, ವರ್ಷ ವರ್ಷ ಇದು ಕಾಲ್ ಆಗ್ತಾ ಇದೆ. ರೀಸೆಂಟ್ ಆಗಿ ಲಾಸ್ಟ್ ಇಯರ್ I think ಕಾಲ್ ಆಗಿತ್ತು ಲಾಸ್ಟ್ ಟೈಮ್. ಸೊ ACIO ಅಂತ ಕರೀತಾರೆ. ACIO ಅಂತಂದ್ರೆ ಏನು? Assistant Central Intelligence Officer post ಇದು. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ನಾವು ಆಲ್ರೆಡಿ ವಿಡಿಯೋದ ಆರಂಭದಲ್ಲಿ ಹೇಳಿದ ಹಾಗೆ ಯಾವುದೇ ಡಿಗ್ರಿಯನ್ನು ಹೊಂದಿರಬೇಕಾಗತ್ತೆ. ನೋಡ್ತಾ ಇರ್ಬೋದು, graduation or equivalent from the recognised university ಅಂತ ಹೇಳಿಬಿಟ್ಟಿದ್ದಾರೆ. ನಿಮ್ದು ಜಸ್ಟ್ ಡಿಗ್ರಿ ಆಗಿದ್ರು ಸಹ, ಡಿಗ್ರಿಯಲ್ಲಿ ಇಷ್ಟೇ ಪರ್ಸೆಂಟ್ ಬೇಕು ಆ ಥರನಿಲ್ಲ, ಜಸ್ಟ್ ಪಾಸ್ ಆದರೂ ಸಹ ನೀವೇನ್ ಮಾಡ್ಬೋದು, ಅರ್ಜಿಯನ್ನು ಹಾಕ್ಬೋದು, ಹಾಗೆ ನೇಮಕಾತಿಯನ್ನು ಹೊಂದಬಹುದು. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ನಿಮ್ಗೆ ಗೊತ್ತಾಯಿತು ಈ ಒಂದು ಹುದ್ದೆ ಯಾವ ಡಿಪಾರ್ಟ್ಮೆಂಟು, ಹಾಗೆ ಈ ಒಂದು ಹುದ್ದೆಗೆ ಏನಂತ ಕರೀತಾರೆ ಎಲ್ಲ ಗೊತ್ತಾಯಿತು. ಹಾಗಾದ್ರೆ ಒಂದ್ ವೇಳೆ ಸೆಲೆಕ್ಷನ್ ಆದ್ರೆ ಏನೆಲ್ಲ ಕೆಲಸಗಳು ಕಾರ್ಯಗಳು ನೀವು ಮಾಡ್ಬೇಕಾಗತ್ತೆ. ಬಹಳ ಇಂಪಾರ್ಟೆಂಟ್ ಆಗಿ ಏರ್ಪೋರ್ಟ್ ನೋಡಿದಿರಲ್ವಾ, ಏರ್ಪೋರ್ಟ್ ಅಲ್ಲಿ ಕಸ್ಟಮ್ಸ್ ಅಂತ ಇರ್ತಾರೆ, ಕಸ್ಟಮ್ ಡಿಪಾರ್ಟ್ಮೆಂಟ್. ಓಕೆ, ಈ ಆಮದು ಆಗಿರ್ಬೋದು, ಬೇರೆ ದೇಶದಿಂದ ಏನು ಗೂಡ್ಸ್ಗಳನ್ನ ತರ್ತಾ ಇರ್ತಾರೆ ಜರ್ನಿ ಮಾಡಿಕೊಂಡು, ಸೊ ಅದನ್ನ ಚೆಕ್ ಮಾಡುವಂತ ಆಫೀಸರ್ಸ್ಗಳು ಅಥವಾ ಅವರ ಪಾಸ್ಪೋರ್ಟ್ಗಳನ್ನ ಚೆಕ್ ಮಾಡುವಂತ ಕೆಲಸ ನಿಮಗೆ ಸಿಗುತ್ತೆ. ಜೊತೆಗೆ ನಮ್ಮ ದೇಶದ ಏನು ಭದ್ರತೆ ಇದೆ, ಓಕೆ, ಇಂಟೆಲಿಜೆನ್ಸ್ ಅಂತ ನಾವೇನ್ ಕರಿತೇವೆ, ಗುಪ್ತಚರವಾಗಿ ವರ್ಕ್ ಮಾಡುವಂತಹ ಒಂದು ಕೆಲಸ ನಿಮಗೆ ಕೊಡಲಾಗುತ್ತೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ರಾ ಅಂತ ನೀವು ಕೇಳಿರ್ಬೋದು, ರಿಸರ್ಚ್ ಅನಲೈಸಿಸ್ ವಿಂಗ್ ಅಂತ ನಾವೇನ್ ಕರಿತೇವೆ ಕೇಂದ್ರ ಸರ್ಕಾರದ್ದು. ಸೊ ಅಲ್ಲಿನೂ ಸಹ ನಿಮ್ಮನ್ನ ಡೆಪ್ಯೂಟ್ ಮಾಡಲಾಗುತ್ತೆ. ಸೊ ಅಂತಹ ಒಂದು ಅತ್ಯುನ್ನತವಾಗಿರುವಂತಹ ಒಂದು ಹುದ್ದೆ ಇದು. ಸೊ ನಂಬರ್ ಆಫ್ ಪೋಸ್ಟ್ 3717 ಪೋಸ್ಟ್ ಇದಾವೆ ನೋಡಿ, 3717 ಪೋಸ್ಟ್ ಇದಾವೆ. ಸೊ ಜನರಲ್ 1537, EWS 442, OBC 946, SC 566, ಹಾಗೆ ST 226.
ಹಾಗೆ ಸ್ಯಾಲರಿ ನಿಮಗೆ ಹೇಳ್ತಾ ಇದ್ವಿ, ಇದು 7ನೇ ಪೇ ಸ್ಕೇಲನ್ನು ಹೊಂದಿದೆ ಅಂತೇಳಿ. ಹಾಗಾದರೆ ಎಷ್ಟು ಸಿಗುತ್ತೆ ಸರ್ ಸ್ಯಾಲ್ರಿ? ನಿಮ್ಮದು ಬೇಸಿಕ್ 44,900 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅದು ಬೇಸಿಕ್ ಮಾತ್ರ. ಇದಕ್ಕೆ TA DA ಹಾಗೆ ಬೇರೆ ಬೇರೆ ಅಲೋವೆನ್ಸಸ್ಗಳು ಇಲ್ಲಿ ಹೇಳ್ತಾ ಇದಾರೆ ನೋಡಿ. ಓಕೆ, ಸೆಂಟ್ರಲ್ ಗೌರ್ಮೆಂಟ್ ಅಲೋವೆನ್ಸಸ್ಗಳೆಲ್ಲ ಸಿಗ್ತಾವೆ ನಿಮಗೆ, HRA ಅಂತ ಕೊಡ್ತಾರೆ. ಸೊ ಅವೆಲ್ಲ ಸಿಕ್ಕು ನಿಮ್ಮದು ಬೇಸಿಕ್, ನಿಮ್ಮದು ಸ್ಟಾರ್ಟಿಂಗ್ ಸಂಬಳನೇ ಒಂದು ಏನಿಲ್ಲ ಅಂತಂದ್ರೂ ಒಂದು 60,000 ರೂಪಾಯಿ ಮೇಲೇ ಇರುತ್ತೆ. ಹಾಗೆ ನಿಮ್ಮದು ಸ್ಯಾಲ್ರಿ ಎಲ್ಲಿಯವರೆಗೆ ಹೋಗುತ್ತೆ? 1,42,490ರವರೆಗೆ ಹೋಗುತ್ತೆ. ಇದ್ರ ಜೊತೆಗೇನೆ ಸ್ಪೆಷಲ್ ಸೆಕ್ಯೂರಿಟಿ ಅಲೋವೆನ್ಸ್ ಅಂತೇಳಿ 20% ನಿಮಗೆ ಕೊಡ್ತಾರೆ ಬೇಸಿಕ್ ಸ್ಯಾಲ್ರಿಗೆ ಆ್ಯಡ್ ಮಾಡಿಕೊಂಡು. ಸೊ ಹಾಗಾಗಿ ನೋಡಿ ಆಯ್ತಾ, 44,000ಕ್ಕೆ 20%ನ ಆ್ಯಡ್ ಮಾಡ್ಕೊಳ್ಳಿ, ಎಷ್ಟು ಜಾಸ್ತಿ ಆಗುತ್ತೆ ನೋಡ್ಕೊಳ್ಳಿ. ಅದ್ರ ಜೊತೆ ಜೊತೆಗೇನೆ ನಿಮಗೆ ಈ ಒಂದು ಕ್ಯಾಶ್ ಕಂಪನ್ಸೇಷನ್ ಅಂತ ಹೇಳಿ 30 ದಿನದ್ದು ಕೊಡ್ತಾರೆ. ಯಾಕಂದ್ರೆ ಇದರಲ್ಲಿ ಜಾಸ್ತಿ ಹಾಲಿಡೇ ಎಲ್ಲ ಸಿಗೋದಿಲ್ಲ ನಿಮಗೆ. ಒಂದ್ ವೇಳೆ ನೀವು ಹಾಲಿಡೇಯಲ್ಲಿನೂ ಸಹ ಕೆಲಸ ಮಾಡಿದ್ರೆ ಅದಕ್ಕೆ ನಿಮಗೆ ಅಮೌಂಟ್ ಸಹ ಲೈಕ್ OT ಅಂತ ನಾವೇನು ಹೇಳ್ತೇವೆ, ಓವರ್ ಟೈಮ್ ಡ್ಯೂಟಿ, ಸೇಮ್ ಅದೇ ತರ ನಿಮಗೆ 30 ದಿನಗಳವರೆಗೆ ಒಂದು ಕೊಡ್ತಾರೆ ಅಂತ ಹೇಳಿದ್ದಾರೆ. ಸೊ ನಾವು ಆಲ್ರೆಡಿ ಹೇಳಿದಾಗೆ ಎನಿ ಡಿಗ್ರಿ, ಯಾವುದೇ ಡಿಗ್ರಿಯನ್ನು ಹೊಂದಿರುವಂತಹ ಅಭ್ಯರ್ಥಿ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಹಾಕ್ಬೋದು. ಎಲ್ಲಿದೆ ಸರ್ ಅದು? ನೋಡಿ ಇಲ್ಲಿದೆ ನೋಡಿ, ಎಸೆನ್ಷಿಯಲ್ ಕ್ವಾಲಿಫಿಕೇಶನ್ಸ್ ಅಂತ ನಾವು ಹೈಲೈಟ್ ಮಾಡ್ತಾ ಇದೀವಲ್ವಾ. ಎಸ್ ನೋಡಿ, ಗ್ರಾಜುಯೇಷನ್ ಈಕ್ವಲೆಂಟ್ ಯೂನಿವರ್ಸಿಟಿ. ಹಾಗೆ ಯಾವುದಾದ್ರೂ ಯೂನಿವರ್ಸಿಟಿಯಿಂದ ನೀವು ಪದವಿಯನ್ನು ಹೊಂದಿರಬೇಕು. ಡಿಗ್ರಿಯಲ್ಲಿ ಫಸ್ಟ್ ಕ್ಲಾಸ್ ಬೇಕು ಆ ಥರ ಏನು ಕೇಳಿಲ್ಲ, ಜಸ್ಟ್ ಪಾಸ್ ಆದರೂ ನೀವು ಅರ್ಜಿಯನ್ನು ಹಾಕ್ಬೋದು. ಹಾಗೆ ಕಂಪ್ಯೂಟರ್ ನಾಲೆಜನ್ನು ಹೊಂದಿರಬೇಕು ಅಂತ ಹೇಳಿದ್ದಾರೆ. ನೋಡಿ, ಕಂಪ್ಯೂಟರ್ ಸರ್ಟಿಫಿಕೇಟ್ ಕೇಳಿಲ್ಲ ಅವರು, ಕಂಪ್ಯೂಟರ್ ನಾಲೆಜ್ ಇರಬೇಕು ಅಂತ ಕೇಳಿದ್ದಾರೆ. ಏಜ್ ನೋಡ್ತಾ ಇರ್ಬೋದು, 18ರಿಂದ 27 ವರ್ಷದವರೆಗೆ ನೀವು ಅರ್ಜಿಯನ್ನು ಹಾಕ್ಬೋದು. So age cut off date 8 August ಆಗಿರುತ್ತೆ, 10/8/2025. ಸೊ ಅದರ ಒಳಗಡೆ ನೀವೇನಾಗಿರಬೇಕು, 27 ವರ್ಷದ ಒಳಗಡೆ ಆಗಿರಬೇಕು, 18ರಿಂದ 27. ಸಪೋಸ್ ನೀವು SC ST ಅಭ್ಯರ್ಥಿಗಳು ಆಗಿದ್ರೆ ನಿಮಗೆ 5 ವರ್ಷ ಸಡಿಲಿಕೆಯನ್ನು ಕೊಡಲಾಗುತ್ತೆ. 27 ಪ್ಲಸ್ 5 ವರ್ಷ. ಯಾರ್ಯಾರಿಗಿದು ಈ ಒಂದು ಇಲ್ಲಿ ಹೇಳಿದಾರೆ ನೋಡಿ, SC ST ಅವರಿಗೆ 5 ವರ್ಷ ಕೊಟ್ಟಿರ್ತಾರೆ, ಯಾರೆಲ್ಲ SC ST ವಿದ್ಯಾರ್ಥಿಗಳಿದ್ದೀರಾ. ಹಾಗೆ ನೀವು ಒಂದ್ ವೇಳೆ OBC ಆಗಿದ್ರೆ 3 ವರ್ಷ ಕೊಡ್ತಾರೆ, 27 ಪ್ಲಸ್ 3 ವರ್ಷ ಆ್ಯಡ್ ಮಾಡ್ಕೊಳ್ಳಿ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಆಲ್ರೆಡಿ ಸರ್ಕಾರಿ ಸೇವೆಯಲ್ಲಿರುವಂತಹ ಅಭ್ಯರ್ಥಿಗಳಿಗೆ, ಜೊತೆಗೆ ಆ ಒಂದು ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡುವಂತಹ ಅಭ್ಯರ್ಥಿಗಳಿಗೆ ಏಜ್ ಸಡಿಲಿಕೆ ಇರುತ್ತೆ ಅಂತ ಹೇಳಿದ್ದಾರೆ. ಹಾಗೆ ಓದ್ಕೊಳ್ಳಿ ಆಸ್ಪಿರೆಂಟ್ಸ್, ಇದರಲ್ಲಿ ಬಹಳ ಡೀಟೇಲ್ ಆಗಿದೆ. ಇನ್ನು ಯಾರ್ಯಾರಿಗೆ ಎಸ್ಪೆಷಲಿ ನೋಡಿ ಎಕ್ಸ್ ಸರ್ವಿಸ್ ಮ್ಯಾನ್ ಅವರಿಗೆ ಏಜ್ ಲಿಮಿಟ್ ಇದೆ, ಅವರು ಎಷ್ಟು ವರ್ಷ ಕೆಲಸ ಮಾಡಿದ್ದಾರೆ ಅನ್ನೋದರ ಆಧಾರದ ಮೇಲೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ವುಮೆನ್ ಏನಿರ್ತಾರೆ, ಮಹಿಳಾ ಅಭ್ಯರ್ಥಿಗಳು ಒಂದ್ ವೇಳೆ ಜುಡಿಷಿಯಲಿ ಸಪರೇಟ್ ಆಗಿದ್ರೆ, ತಮ್ಮ ಹಸ್ಬೆಂಡ್ ಕಡೆಯಿಂದ ವಿಡೋ ಆಗಿದ್ರೆ, ಅನ್ಮ್ಯಾರಿಡ್ ಆಗಿದ್ರೆ ಅವರಿಗೂ ಸಹ ಏಜ್ ರಿಲ್ಯಾಕ್ಸೇಷನ್ ಕೊಡ್ತೇವೆ ಅಂತ ಹೇಳಿದ್ದಾರೆ. ಇದನ್ನ ನೀವು ಓದ್ಕೊಳ್ಳಿ, ಇದು ನಮ್ಮ ಟೆಲಿಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿರ್ತೇವೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಎಕ್ಸಾಮ್ ಯಾವ ರೀತಿ ಇರುತ್ತೆ ಇದಕ್ಕೆ ನೋಡಿ. ಎಕ್ಸಾಮ್ ನೋಡಿ, 2 ಎಕ್ಸಾಮ್ಸ್ಗಳು ಇರ್ತವೆ. ಬಹಳ ಮುಖ್ಯವಾಗಿ ಟೈರ್ 1 ಅಂತ ಹೇಳಿ ಕರೀತಾರೆ. ಟೈರ್ 1 ಅಲ್ಲಿ ಏನಾಗುತ್ತೆ ಹಾಗಾದ್ರೆ, ಟೈರ್ 1 ಅಲ್ಲಿ 100 ಮಾರ್ಕ್ಸ್ನ ಒಂದು ಎಕ್ಸಾಮ್ ಇರುತ್ತೆ.
100 ಮಾರ್ಕ್ಸ್ನ ಎಕ್ಸಾಮ್ ಇರುತ್ತೆ. ಅದರಲ್ಲಿ ನಿಮಗೆ ಕರೆಂಟ್ ಅಫೇರ್ಸ್ ಕೇಳಲಾಗುತ್ತೆ, ಜನರಲ್ ಸ್ಟಡಿ ಕೇಳಲಾಗುತ್ತೆ, ನ್ಯೂಮೆರಿಕಲ್ ಆಪ್ಟಿಟ್ಯೂಡ್ ಸಂಖ್ಯೆಗಳ ಬಗ್ಗೆ, ಮ್ಯಾಥಮೆಟಿಕ್ಸ್ ಬಗ್ಗೆ ಕೇಳಲಾಗುತ್ತೆ, ಹಾಗೆ ಲಾಜಿಕಲ್ ಮತ್ತು ರೀಸನಿಂಗ್, ಬೌದ್ಧಿಕ ಸಾಮರ್ಥ್ಯ, ಮೆಂಟಲ್ ಎಬಿಲಿಟಿಯನ್ನು ಕೇಳಲಾಗುತ್ತೆ, ಮತ್ತು ಇಂಗ್ಲೀಷನ್ನು ಕೇಳಲಾಗುತ್ತೆ. ಹಾಗೆ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ 1/4. ಸೊ ಹಾಗಾಗಿ ಹುಷಾರಾಗಿ ನೀವು ಆನ್ಸರ್ ಮಾಡಿ. ತುಂಬ ವಿದ್ಯಾರ್ಥಿಗಳು ಕೇಳ್ತಾ ಇರ್ತಾರೆ ಕನ್ನಡದಲ್ಲಿ ಇರುತ್ತಾ ಅಂತೇಳಿ. ಕನ್ನಡದಲ್ಲಿ ಇರೋದಿಲ್ಲ ಎಕ್ಸಾಮ್, ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಮಾತ್ರ ಇರುತ್ತೆ, ಸರಿನಾ? ಕೇಂದ್ರ ಸರ್ಕಾರ ನೌಕರಿ ಆಗಿರೋದ್ರಿಂದ ಹಿಂದಿ ಮತ್ತು ಇಂಗ್ಲೀಷಲ್ಲಿ ಇರುತ್ತೆ. ಸೊ ಪೇಪರ್ 1 ಇದಾಗಿರುತ್ತೆ 100 ಮಾರ್ಕ್ಸ್ಗೆ. ಸೊ ಯಾರೆಲ್ಲ ಪೇಪರ್ 1ನಲ್ಲಿ ಪಾಸ್ ಆಗ್ತಾರ, ನಿಮಗೇನು ಮಾಡ್ತಾರೆ, ಪಾಸ್ ಅಲ್ಲ, ಅವರು ಒಂದು ಕಟ್ ಆಫ್ನ ಹೇಳಿದ್ದಾರೆ, ಇಷ್ಟಿಷ್ಟು ತಗೋಬೇಕು ಅಂತೇಳಿ ಹೇಳ್ತೇವೆ ನಿಮಗೆ. ಬಟ್ ಒಂದು ಅರ್ಥ ಮಾಡ್ಕೊಳ್ಳಿ, ಟೈರ್ 1ನಲ್ಲಿ 100 ಮಾರ್ಕ್ಸ್ನ ಒಂದು ಜನರಲ್ ಪೇಪರ್ ಇರುತ್ತೆ. ಸೊ ಅದರಲ್ಲಿ ಇವೆಲ್ಲ ಇರ್ತವೆ. ನಿಮಗೆ ಡೀಟೇಲ್ ಆಗಿರುವಂತಹ ನೋಟಿಫಿಕೇಶನ್ ಇನ್ನೇನು ಕೆಲವೇ ದಿನಗಳಲ್ಲಿ ಬರುತ್ತೆ. ಸೊ ಅವಾಗಲೂ ಒಂದು ವಿಡಿಯೋವನ್ನು ಮಾಡಿ ಅಪ್ಲೋಡ್ ಮಾಡ್ತೇವೆ. ಅದರಲ್ಲಿ ನಿಮಗೆ ಇವನ್ ಸಿಲೆಬಸ್ನು ಸಹ ಭಾಳ ಡೀಟೇಲ್ ಆಗಿ ಕೊಟ್ಟಿರ್ತಾರೆ. ಬೇಕು ಅನ್ನೋದಾದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಸಿಲೆಬಸ್ ಮೇಲೆ ನಿಮಗೆ ಆ ಡೀಟೇಲ್ ಆಗಿರುವ ನೋಟಿಫಿಕೇಶನ್ ಬಂದ ಮೇಲೆ ನಿಮಗೋಸ್ಕರ ಒಂದು ವಿಡಿಯೋ ಮಾಡಿ ಹಾಕ್ತೇವೆ. ಸೊ ಅದರ ಉಪಯೋಗವನ್ನು ಪಡ್ಕೊಂಡು ನೀವು ಅದೇ ರೀತಿ ತಯಾರಿ ಮಾಡ್ಕೊಳ್ಳಿ. ಹಾಗೆ ಟೈರ್ 2ದಲ್ಲಿ ನೋಡಿ, ಟೈರ್ 2ದಲ್ಲಿ ನಿಮಗೆ ಡಿಸ್ಕ್ರಿಪ್ಟಿವ್ ಪೇಪರ್ ಇರುತ್ತೆ. ಡಿಸ್ಕ್ರಿಪ್ಟಿವ್ ಅಂದರೆ ಬರವಣಿಗೆ. ಯಾವ ಥರ PSIಗೆ 50 ಮಾರ್ಕ್ಸ್ದು ಬರವಣಿಗೆ ಇರುತ್ತಲ್ವ, 50 ಮಾರ್ಕ್ಸ್ದು ಪ್ರಬಂಧ ಏನು ಕೇಳ್ತಾರಲ್ವ, ಸೇಮ್ ಅದೇ ಥರ 20 ಮಾರ್ಕ್ಸ್ ಇಂಗ್ಲೀಷ್ ಬಗ್ಗೆ ಕೇಳಲಾಗುತ್ತೆ, ಇಂಗ್ಲೀಷ್ ಕಾಂಪ್ರಿಹೆನ್ಷನ್. ಇನ್ನು 10 marks long answer type questions, ಹಾಗೆಯೇ ಇನ್ನು 20 ಮಾರ್ಕ್ಸು ಈ ಎಕನಾಮಿಕ್ ಮತ್ತು ಸೋಷಿಯಲ್ ಇಂಪಾರ್ಟೆನ್ಸ್ ಮೇಲೆ ನಿಮಗೆ ಪ್ರಬಂಧವನ್ನು ಎಲ್ಲ ಕೇಳಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಒಂದು ತಾಸಿನ ಎಕ್ಸಾಮ್ ಇರುತ್ತೆ, 50 ಮಾರ್ಕ್ಸ್ ಇರುತ್ತೆ ಅದಕ್ಕೆ. ಇದು ಬರವಣಿಗೆ ಇರುತ್ತೆ, ಮೇಲೆ ಅದು ಏನು ಟಿಕ್ ಮಾಡೋದಿರುತ್ತೆ, ಮೇಲೆ ಅದು ಟಿಕ್ ಮಾಡೋದಕ್ಕೆ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಸೊ ಯಾರೆಲ್ಲ ನೀವು ಫಸ್ಟ್ ಪೇಪರ್ ಸೆಕೆಂಡ್ ಪೇಪರಲ್ಲಿ ಚೆನ್ನಾಗಿ ಮಾಡ್ತಾರ ಅವರ CET ಆಧಾರದ ಮೇಲೆ ನಿಮಗೆ ಇಂಟರ್ವ್ಯೂನ ಕರೆಯಲಾಗುತ್ತೆ. ಇಂಟರ್ವ್ಯೂಗೆ ಇಲ್ಲಿ ಯಾವುದೇ ರೀತಿ ಮಾರ್ಕ್ಸ್ ಇರೋದಿಲ್ಲ, ಬಟ್ ನಿಮ್ಮ ಪರ್ಸನಾಲಿಟಿಯನ್ನು ಚೆಕ್ ಮಾಡ್ತಾರೆ ಅವರು. ಪರ್ಸನಾಲಿಟಿ ಅಂದರೆ ಏನು ಸರ್? ಪರ್ಸನಾಲಿಟಿ ಅಂತಂದರೆ ನಿಮ್ಮ ವ್ಯಕ್ತಿತ್ವ, ನಿಮ್ಮ ಒಂದು ಮಾತು ಯಾವ ಥರ, ಕಮ್ಯುನಿಕೇಷನ್ ಯಾವ ಥರ ಇದೆ, ಹಾಗೆ ನಿಮ್ಮ ಒಂದು ಏನು ಕೆಲಸ ಮಾಡೋದಕ್ಕೆ ಯೋಗ್ಯರಿದ್ದಾರಾ ಏನಿಲ್ವಾ ಅನ್ನೋದು ಗೊತ್ತಾಗುತ್ತೆ ಅವರಿಗೆ. ಸೊ ಅದನ್ನು ಅಲ್ಲಿ ಚೆಕ್ ಮಾಡಲಾಗುತ್ತೆ. ಹಾಗೆ ನಿಮ್ಗೆ ಹೇಳ್ತಾ ಇದ್ವಿ, ಪೇಪರ್ 1ನಲ್ಲಿ ಯಾರ್ಯಾರು ಎಷ್ಟೆಷ್ಟು ಮಾರ್ಕ್ಸ್ ತಗೋಬೇಕಂತ ಕೊಟ್ಟಿದ್ದಾರೆ ನೋಡಿ. ಅನ್ರಿಸರ್ವ್ಡ್ ಜನರಲ್ ಅಭ್ಯರ್ಥಿಗಳಾಗಿದ್ದರೆ 100ಗೆ 35 ಅಂಕ ತಗೊಳ್ಳೇಬೇಕು. OBC ಆಗಿದ್ರೆ 34, SC ST ಆಗಿದ್ರೆ 33, EWS ಆಗಿದ್ರು 33, ಎಕ್ಸ್ ಸರ್ವಿಸ್ ಮೆನ್ ಅಂತಹ ಅಭ್ಯರ್ಥಿಗಳು ಸಹ 33 ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಯಾರೆಲ್ಲ ಟೈರ್ 1ನಲ್ಲಿ ಚೆನ್ನಾಗಿ ಮಾಡ್ತಾರ, ಸೊ ಟೈರ್ 2ಗೆ ಒಂದು ಪೋಸ್ಟಿಗೆ 10 ಜನರಿಗೆ ಏನು ಮಾಡ್ತಾರೆ, 10 times of the number of vacancies ಅಂತ ಹೇಳ್ತಿದ್ದಾರೆ. ಆ ವೇಕೆನ್ಸಿ ಎಷ್ಟಿರುತ್ತೆ ಅದಕ್ಕೆ 10 ಪಟ್ಟು ಅಭ್ಯರ್ಥಿಗಳನ್ನ ಎರಡನೇ ಪತ್ರಿಕೆಗೆ ನಿಮಗೆ ಲೆಟರ್ನ ಹಾಕ್ತಾರೆ, ಇಲ್ಲ ಇಮೇಲ್ ಮೂಲಕ ತಿಳಿಸ್ತಾರೆ, ನೀವು ಎಲಿಜಿಬಲ್ ಆಗಿದ್ದೀರಾ ಬರಬೇಕು ಅಂತೇಳಿ. ಲೆಟರ್ ಹಾಕೋದಿಲ್ಲ, ಆಲ್ಮೋಸ್ಟ್ ಇಮೇಲ್ ಮೂಲಕ ನಿಮಗೆ ಕಮ್ಯುನಿಕೇಶನ್ ಆಗುತ್ತೆ, ಅಥವಾ ರಿಸಲ್ಟ್ ಬಿಟ್ಟಾಗ ನೀವು ನೋಡ್ಕೋಬೇಕಾಗತ್ತೆ. ಹಾಗೆ ಪೇಪರ್ 2ನು ನೀವು ಚೆನ್ನಾಗಿ ಮಾಡಿ ಪಾಸ್ ಆಯಿತು ಅಂತಂದ್ರೆ ನಿಮಗೇನು ಮಾಡ್ತಾರೆ, ಇಂಟರ್ವ್ಯೂಗೆ ಕರೆಯಲಾಗುತ್ತೆ. ಒಂದು ಪೋಸ್ಟ್ಗೆ 5 ಜನರಂತೆ, 5 times of the number of the vacancies ಅಂತ ಹೇಳ್ತಾ ಇದ್ದಾರೆ. ಸೊ ಒಂದು ಪೋಸ್ಟ್ ಇದೆ ಅಂದ್ರೆ 5-5 ಜನ ವಿದ್ಯಾರ್ಥಿಗಳನ್ನ, ಅಭ್ಯರ್ಥಿಗಳನ್ನ ಇಂಟರ್ವ್ಯೂ ಮಾಡಲಾಗುತ್ತೆ. ಸೊ ಈ ರೀತಿಯಾಗಿ ಟೈರ್ 1ನಲ್ಲಿ, ಟೈರ್ 2ದಲ್ಲಿ, ಜೊತೆಗೆ ಇವನ್ ಟೈರ್ 3 ಅಥವಾ ಇಂಟರ್ವ್ಯೂ ಅಂತ ನಾವೇನು ಹೇಳ್ತೇವೆ, ಸೊ ಅದರ ಆಧಾರದ ಮೇಲೆ ಏನು ಮಾಡಲಾಗುತ್ತೆ, ನಿಮ್ಮ ಅಪಾಯಿಂಟ್ಮೆಂಟ್ ಅನ್ನು ಮಾಡಲಾಗುತ್ತೆ. ಹಾಗಾಗಿ ಏನು ಮಾಡಿ ನೀವು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಹಾಕ್ಬೋದು. ಹಾಗೆ ಸರ್, ಇದು ಅಪಾಯಿಂಟ್ ಆಯಿತು ಅಂತಂದ್ರೆ ಎಲ್ಲಿ ಕೆಲಸ ಮಾಡಬೇಕಾಗಿರುತ್ತೆ ನಾವು? ನೋಡಿ, ಅಪಾಯಿಂಟ್ ಆಯಿತು ಅಂತಂದ್ರೆ ಭಾರತದ ಯಾವುದೇ ಮೂಲೆಯಲ್ಲಿ ನಿಮಗೆ ಏನು ಮಾಡ್ಬೋದು, ಲೊಕೇಶನ್ ಅನ್ನು ಕೊಡ್ಬೋದು. ಆಲ್ಮೋಸ್ಟ್ ಕರ್ನಾಟಕದ ಅಭ್ಯರ್ಥಿಗಳಿಗೆ ಕರ್ನಾಟಕನೇ ಕೊಡ್ತಾರೆ, ಸರಿನಾ? ತುಂಬಾ ಜನ ಅಭ್ಯರ್ಥಿಗಳನ್ನ ನೋಡಿದ್ದೇವೆ ನಾವು. ತುಂಬಾ ಜನ ಅಭ್ಯರ್ಥಿಗಳು ಆಯ್ತಾ, ಅವರ ರ್ಯಾಂಕಿಂಗ್ ಚೆನ್ನಾಗಿ ಬಂತು ಅಂದ್ರೆ ಅವರ ನಿಯರೆಸ್ಟ್ ಪ್ಲೇಸ್ ಸಿಗುತ್ತೆ. ಸೊ ಹಾಗಾಗಿ CETಯನ್ನು ನೀವೇನು ಮಾಡಿ ಚೆನ್ನಾಗಿ ಮಾಡ್ಕೊಳ್ಳಿ. CET ಚೆನ್ನಾಗಿ ಮಾಡಿತ್ತು ಅಂತಂದ್ರೆ ನಿಮಗೆ ಒಂದು ಆಪ್ಷನ್ ಸಿಗುವಂತ ಸಾಧ್ಯತೆ ಇರುತ್ತೆ, ಸಿಗುತ್ತೆ ಅಂತ ಹೇಳ್ತಾ ಇಲ್ಲ, ಸಿಗುವಂತ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಆಸ್ಪಿರೆಂಟ್ಸ್, ಹಾಗೇನೆ ಬಹಳ ಸೆನ್ಸಿಟಿವ್ ಜಾಬ್ ಆಗಿರೋದ್ರಿಂದ ನಿಮ್ಮ ಒಂದು ಏನು ಮಾಹಿತಿ, ನೀವು ಯಾರು, ಏನು, ಎಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಅದೆಲ್ಲ ನಿಮಗೆ ಎಕ್ಸ್ಪೋಸ್ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ, ಯಾಕಂದ್ರೆ ಗುಪ್ತಚರ ಇಲಾಖೆ ಆಗಿರೋದ್ರಿಂದ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಎಕ್ಸಾಮಿನೇಷನ್ ಫೀಸ್ ಇರುತ್ತೆ. ಅದಕ್ಕಿಂತ ಮುಂಚೆ ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಇದನ್ನ ನೋಡಿ. ಇಲ್ಲಿ mha.gov.in ಬರ್ಕೊಂಬಿಡಿ ಒಂದ್ ಕಡೆ. ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಅಂತ ನಾವೇನು ಕರಿತೇವೆ, mha.gov.in ಎನ್ನುವಂತಹ ವೆಬ್ಸೈಟಿಗೆ ಹೋಗಬೇಕಾಗತ್ತೆ ನೀವು. ಆ ವೆಬ್ಸೈಟಿಂದ ನೀವು ಅರ್ಜಿಯನ್ನು ಹಾಕಬೇಕು. ಇಲ್ಲ ಅಂತಂದ್ರೆ ncs.gov.in, okay, NCS MHAದಲ್ಲಿ ನಿಮ್ಗೆ ಆಗಲಿಲ್ಲ ಅಂದರೆ ncs.gov.in ಅಂತ ನೀವು ಇದು ಮಾಡಬೇಕಾಗತ್ತೆ ಆಸ್ಪಿರೆಂಟ್ಸ್, ಅಪ್ಲಿಕೇಶನ್ ಅಲ್ಲಿಂದ ಹಾಕೋಬೇಕಾಗತ್ತೆ. ಹಾಗೆ ಯಾವುದೇ ರೀತಿ ನಿಮಗೆ ಏನಿರೋದಿಲ್ಲ, ಆಫ್ಲೈನ್ ಎಲ್ಲ ಇರೋದಿಲ್ಲ. ಯಾವಾಗಿಂದ ಅರ್ಜಿ ಆರಂಭ ಆಗುತ್ತೆ? ಇದೇ ಜುಲೈ 19ನೇ ತಾರೀಕಿಂದ ಅರ್ಜಿ ಆರಂಭ ಆಗುತ್ತೆ. 19/7/2025ರಿಂದ ಆರಂಭ ಆಗುತ್ತೆ. ಹಾಗೆ ಎಲ್ಲಿಯವರೆಗೆ ಇರುತ್ತೆ ಸರ್ ಇದು? 10 ಆಗಸ್ಟ್ 2025ರವರೆಗೆ ಅವಕಾಶ ಇರುತ್ತೆ. ಸೊ ಆ ಡೇಟ್ನ ಒಳಗಡೆ ನೀವು ಅರ್ಜಿಯನ್ನು ಹಾಕೊಳ್ಳಿ. ಹಾಗೆ ತುಂಬಾ ಇಂಪಾರ್ಟೆಂಟ್ ನೋಡಿ, ಕರ್ನಾಟಕದ ಅಭ್ಯರ್ಥಿಗಳು ನೀವೇನ್ ಮಾಡಿ, ಇಂಗ್ಲೀಷಲ್ಲೇ ನಿಮ್ಮ ಕ್ಯಾಸ್ಟ್, ಇನ್ಕಮ್ ಎಲ್ಲ ಸರ್ಟಿಫಿಕೇಟ್ನ ರೆಡಿ ಮಾಡ್ಕೊಳ್ಳಿ. ಓಕೆ, ಕೇಂದ್ರ ಸರ್ಕಾರದ ಹುದ್ದೆ ಆಗಿರೋದ್ರಿಂದ ನಾಳೆ ನಿಮಗೆ ಪ್ರಾಬ್ಲಮ್ ಆಗಬಾರ್ದು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ. ಸೊ ಇಂಗ್ಲೀಷಲ್ಲೇ ರೆಡಿ ಮಾಡಿಕೊಂಡು ನೀವು ಇಂಗ್ಲೀಷಲ್ಲೇ ಎಕ್ಸಾಮ್ ಇರುತ್ತೆ, ಟೋಟಲಿ ಎಲ್ಲ ಇಂಗ್ಲೀಷಲ್ಲೇ ನೀವು ರೆಡಿ ಮಾಡ್ಕೊಳ್ಳಿ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಫೀಸ್ ಎಷ್ಟಿರುತ್ತೆ ಇದಕ್ಕೆ ನೋಡ್ತಾ ಇರ್ಬೋದು. ಇವ್ರೇನು ಮಾಡ್ತಾ ಇದ್ದಾರೆ, 560 ಯಾರಿಗಿದು ಈ ಒಂದು, ಸಾರಿ 650 ಇದೆ ನೋಡಿ. ಓಕೆ, 650, ಒಂದು ಸೆಕೆಂಡ್. ಓಕೆ, 550 ರೂಪಾಯಿ ಇದೆ ನೋಡಿ, 550 ರೂಪಾಯಿ ಇದೆ ರಿಕ್ರೂಟ್ಮೆಂಟ್ ಪ್ರೊಸೆಸಿಂಗ್ ಚಾರ್ಜಸ್. ಹಾಗೆ ಆಲ್ ಕ್ಯಾಂಡಿಡೇಟಿಗೆ ರಿಕ್ರೂಟ್ಮೆಂಟ್ ಪ್ರೊಸೆಸಿಂಗ್ ಚಾರ್ಜಸ್ 550. ಹಾಗೆ ಮೇಲ್ ಕ್ಯಾಂಡಿಡೇಟ್ ಯಾರೆಲ್ಲ ಹುಡುಗರಿದ್ದೀರಾ, ಅದರಲ್ಲೂ especially general, EWS, OBC category ಅಭ್ಯರ್ಥಿಗಳಿಗೆ ಎಕ್ಸಾಮಿನೇಷನ್ ಫೀಸ್ ಅಂತೇಳಿ ತಗೊಳ್ತಾರೆ 100 rupees in addition to the recruitment processing charges. So ನಾವು ಆಲ್ರೆಡಿ ಹೇಳಿದ ಹಾಗೆ 550 ರೂಪಾಯಿ ಎಕ್ಸಾಮ್ ನಡೆಸುವಂಥ ಚಾರ್ಜಸ್ಸು, ಹಾಗೆ ಪ್ರೊಸೆಸಿಂಗ್ ಚಾರ್ಜಸ್ ಅಂತೇಳಿ 100 ರುಪೀಸ್ ಚಾರ್ಜ್ ಮಾಡ್ತಾರೆ. ಸೊ 650 ರುಪೀಸ್ ನೀವು ಕಟ್ಟಬೇಕಾಗಿರುತ್ತೆ ಟೋಟಲ್ ಆಗಿ ಪೇಮೆಂಟ್ ಮಾಡಬೇಕಾಗಿರೋದು. ಇದು ಯಾರ್ಯಾರು ಈ ಒಂದು ಅನ್ರಿಸರ್ವ್ಡ್ EWS ಮತ್ತು OBC ಅಭ್ಯರ್ಥಿಗಳಿಗೆ. ಬಟ್ ಆಲ್ ಕ್ಯಾಂಡಿಡೇಟ್ ನೀವು ಯಾರೇ ಆಗಿರ್ಬೋದು ಅವರಿಗೆ 550 ರೂಪಾಯಿ ಕಂಪಲ್ಸರಿ ಆಗಿದೆ, ಸರಿನಾ? 550 ಕಂಪಲ್ಸರಿ ಆಗಿದೆ. ಬಟ್ ನೀವು ಅನ್ರಿಸರ್ವ್ಡ್ EWS OBC ಅಭ್ಯರ್ಥಿಗಳಾಗಿದ್ರೆ 650 ರೂಪಾಯಿ ನಿಮಗೆ ಬರುತ್ತೆ, ಯಾಕಂದರೆ ಇನ್ಕ್ಲೂಡಿಂಗ್ ಪ್ರೊಸೆಸಿಂಗ್ ಚಾರ್ಜಸ್ ಸಹ ಇರುತ್ತೆ. ಹಾಗೆ ಓದ್ಕೊಳ್ಳಿ, ಇದು ಬಹಳ ಡೀಟೇಲ್ ಆಗಿದೆ. ಹಾಗೆ ಓಕೆ ಆಸ್ಪಿರೆಂಟ್ಸ್, ಸೊ ಇಷ್ಟಾಗಿತ್ತು ಇದರ ಒಂದು ಡೀಟೇಲ್ ಆಗಿರುವಂತಹ ಇನ್ಫಾರ್ಮೇಷನ್. ಇನ್ನೂ ಏನಾದರೂ ನಿಮಗೆ ಇನ್ಫಾರ್ಮೇಷನ್ ಬೇಕಾಗಿತ್ತು ಅನ್ನೋದಾದರೆ ಈ ಒಂದು ಹುದ್ದೆಯ ಬಗ್ಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, we try to answer ಅಂತ ಹೇಳ್ತಾ. ಸೊ ನಿಮ್ಗೆ ಗೊತ್ತಾಗಿದೆ. Okay, city of the examination ಅಂತ ಹೇಳಿದ್ದಾರೆ. ಅಫ್ಕೋರ್ಸ್ ಬೆಂಗಳೂರು, ನಮ್ಮ ರಾಜ್ಯದ ಏನು ದೊಡ್ಡ ದೊಡ್ಡ ಸಿಟಿಗಳಿದ್ದಾವೆ, ಬೆಂಗಳೂರು, ಮೈಸೂರು, ಅಲ್ಲಿ ಕೊಡುವಂಥ ಸಾಧ್ಯತೆ ಇದೆ. ಯಾವುದು ಕೊಟ್ಟಿಲ್ಲ ಅಂತಂದರೆ ಅಟ್ಲೀಸ್ಟ್ ನಮ್ಮ ಏನು ರಾಜಧಾನಿ ಇದೆ ಬ್ಯಾಂಗ್ಳೂರು, ಸೊ ಅಲ್ಲಿನೂ ಸಹ ನಿಮಗೆ ಏನು ಕೊಡಲಾಗುತ್ತೆ, ಎಕ್ಸಾಮಿನೇಷನ್ ಸೆಂಟರ್ ಕೊಡಲಾಗುತ್ತೆ. ಆನ್ಲೈನ್ ಎಕ್ಸಾಮ್ ನಡೆಸ್ತಾರೆ ಇವರು. ಸೊ ಹಾಗಾಗಿ ಆಸ್ಪಿರೆಂಟ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ ಡೀಟೇಲ್ ಆಗಿರುವಂಥ ಸಿಲೆಬಸ್ನ ಬಿಡ್ತಾರೆ. ಇದೇನಿದು ಎಂಪ್ಲಾಯ್ಮೆಂಟ್ ಆಫೀಸಲ್ಲಿ ಬಿಟ್ಟಂತಹ ಒಂದು ಪತ್ರಿಕೆ, ಒಂದು ಪೇಪರ್ ಕಟಿಂಗ್ ಇದು, ಸರಿನಾ? ಎಂಪ್ಲಾಯ್ಮೆಂಟ್ ನ್ಯೂಸ್ ಪೇಪರ್ ಬರುತ್ತಲ್ವಾ ಸೆಂಟ್ರಲ್ ಗೌರ್ಮೆಂಟ್ದು, ಎಸ್ ಸೇಮ್ ಅದೇ ಥರ ಒಂದು ಶಾರ್ಟ್ ನೋಟಿಫಿಕೇಶನ್ ಹಾಕಿದ್ರು. ಸೊ ಹಾಗಾಗಿ ನಿಮಗೆ ಮುಂಚಿತವಾಗಿ ತಿಳಿಸ್ತಾ ಇದ್ದೇವೆ. ಡೀಟೇಲ್ ಆಗಿರುವಂಥ ಅಧಿಸೂಚನೆ ಇನ್ನೇನು ಕೆಲವೇ ದಿನಗಳಲ್ಲಿ ವೆಬ್ಸೈಟಲ್ಲಿ ಹಾಕ್ತಾರೆ. ಸೊ ಅವಾಗಲೂ ಸಹ ನಿಮಗೆ ಒಂದು ಅಪ್ಡೇಟನ್ನು ಮಾಡಿ ತಿಳಿಸ್ತೇವೆ ಅಂತ ಹೇಳ್ತಾ, ಸೊ ಆಯಿತಾ, ಯಾರಿಗೆಲ್ಲ ಏಜ್ ಇದೆ, ಯಾರೆಲ್ಲ ಏನು ಅಭ್ಯರ್ಥಿಗಳು ಈ ಒಂದು ಇಲಾಖೆಯಲ್ಲಿ ವರ್ಕ್ ಮಾಡಬೇಕಂತ ಇದ್ದೀರಾ, ಸೊ ನೀವೆಲ್ಲರೂ ಅರ್ಜಿಯನ್ನು ಹಾಕ್ಬೋದು ಅಂತ ಹೇಳ್ತಾ, I wish you all the best. God bless you all.